ನಾವು ಕನ್ನಡಿಗರಲ್ಲವೋ, ವಿಶಾಲ ಹೃದಯದವರು.
ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ವಿನಯ್ ದೇವರಾಜ ಮಾತಾಡ್ತಿರೋದು. ಸೊ ನಾವಿವತ್ತು ಮಡಿಕೇರಿಯಿಂದ 35ರಿಂದ 40 ಕಿಲೋಮೀಟರ್ ದೂರದಲ್ಲಿರುವ ಕರಡ ಅನ್ನುವಂಥ ಪ್ಲೇಸಿಗೆ ಬಂದಿದ್ದೀವಿ. ಈ ಪ್ಲೇಸಿಗೆ ಯಾಕೆ ಬಂದಿದ್ದೀವಿ ಅಂದರೆ ಇಲ್ಲಿ ಒಂದು ದೇವಾಲಯ ಇದೆ. ಇದು ಏನಂದರೆ ಬೆಟ್ಟದ ತುದಿಯಲ್ಲಿದೆ. ಮತ್ತು ಪ್ರಕೃತಿಯ ಸೌಂದರ್ಯದ ಮಡಿಲಿನಲ್ಲಿದೆ. ಈ ದೇವಾಲಯಕ್ಕೆ ಬಂದಿದ್ದೀವಿ. ಸುಮಾರು ವರ್ಷಗಳ ಇತಿಹಾಸ ಇರುವಂತಹ ಒಂದು ದೇವಾಲಯ, ಪೌರಾಣಿಕತೆ ಇರುವಂತಹ ಒಂದು ದೇವಾಲಯ. ಪಾಂಡವರ ಕಾಲದಲ್ಲಿ, ಪಾಂಡವರು ವನವಾಸ ಸಂದರ್ಭದಲ್ಲಿ ಬಂದಂತಹ ಒಂದು ದೇವಾಲಯ, ಶಿವನು ನೆಲೆಸಿರುವಂತಹ ದೇವಾಲಯ. ಈ ದೇವಾಲಯಕ್ಕೆ ಬಂದಿದ್ದೀವಿ, ನೋಡುವ ಯಾವ ರೀತಿ ಇದೆ ಅಂತ. ಈ ದೇವಾಲಯವು ಬ್ರಹ್ಮಗಿರಿ ವನ್ಯಜೀವಿ ಅಭಯಾರಣ್ಯ ಅಪ್ಪಲಿನಲ್ಲಿ ಬರ್ತದೆ. ಬನ್ನಿ, ಈ ದೇವಾಲಯ ಯಾವ ರೀತಿ ಇರುತ್ತೆ ಅಂತ ನೋಡುವ. ನೋಡಿ, ಬೈಕ್ ಪಾರ್ಕಿಂಗ್ ಇದೆ. ಕೆಳಗಡೆ ಬರುವಾಗ ಮಧ್ಯದಲ್ಲಿ ಪಾದರಕ್ಷೆಯನ್ನು ಕಳಚಿಡಿ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಅಲ್ಲೇ ಬಿಟ್ಟು ಬನ್ನಿ, ನಾವು ಮಿಸ್ಸಾಗಿ ಹಾಕೊಂಡು ಬಂದಿದ್ದೀವಿ, ಅಲ್ಲೇ ಬಿಡಬೇಕಿತ್ತು, ನಮಗೆ ಗೊತ್ತಿರಲಿಲ್ಲ, ಥರ ಬಂದುಬಿಟ್ವಿ. ಯಾರಾದರೂ ಬರೋಂಗಿದ್ದರೆ ಫಸ್ಟು ಪಾದರಕ್ಷೆಯನ್ನು ಕೆಳಗಿಟ್ಟು ಬನ್ನಿ. ಸ್ವಾಮಿಗಳು ಬಂದಿದ್ದಾರೆ, ಈಗ ಪೂಜೆ ಸ್ಟಾರ್ಟ್ ಆಗುತ್ತಂತೆ. 11 ಗಂಟೆಗೆ ಪೂಜೆ ಸ್ಟಾರ್ಟ್ ಆಗುತ್ತೆ. ಬನ್ನಿ ನೋಡುವ. ಶ್ರೀ ಮಲೆತೆರಿಕೆ ಈಶ್ವರ ದೇವಾಲಯ. ಬನ್ನಿ ದೇವಾಲಯದ ಒಳಗೋಗುವ, ಯಾವ ರೀತಿ ಇದೆ ಅಂತ ತೋರಿಸ್ತೀನಿ. ಈ ದೇವಾಲಯದ ಒಳಗೆ 5 ಪ್ರಕೃತಿಯ ಅಂಶಗಳನ್ನು ಹೊಂದಿರುವಂತಹ 5 ಉದ್ಭವ ಲಿಂಗಗಳಿದೆ. ಅದು ಕೂಡ ಈ ದೇವಾಲಯದೊಳಗಿದೆ. ಪಾಂಡವರ ಕಾಲದಲ್ಲಿ, ಪಾಂಡವರು ವನವಾಸ ಸಂದರ್ಭದಲ್ಲಿ ಬಾಯಾರಿಕೆ ನೀಗಿಸಲು ಬಾಣ ಬಿಟ್ಟು ಕೊಳವನ್ನು ನಿರ್ಮಿಸಿರುವಂತಹ ಒಂದು ಕೊಳಗಳು ಕೂಡ ಇದರೊಳಗಿದೆ. ಸೊ ಬನ್ನಿ ನೋಡುವ. ದೇವಾಲಯದ ಎಂಟ್ರೆನ್ಸ್ ನೋಡಿ ಈ ರೀತಿಯಾಗಿದೆ. ನೋಡಿ, ಫುಲ್ ಗಂಟೆಗಳನ್ನ ಕಟ್ಟಿದ್ದಾರೆ. ನೋಡಿ, ಒಳಗಡೆ ಪ್ರವೇಶ ಮಾಡ್ತಿದ್ದಂಗೆ ನಿಮಗೆ ನೂರಾರು ಗಂಟೆಗಳು ಕಾಣ್ತಾ ಇದೆ. ಇಲ್ಲಿನ ಕುಟುಂಬದವರು, ಊರಿನ ಜನರು ಹರಕೆ ಹೊತ್ತು ಇಲ್ಲಿ ತೂಗಿ ಹಾಕಿದಂಥ ಒಂದು ಗಂಟೆಗಳು ನೋಡಿ. ಇಲ್ಲಿಗೆ ಬಂದ ಭಕ್ತರೇ ಇದನ್ನು ಸ್ವಚ್ಛ ಮಾಡಿ ಮತ್ತೆ ಪೂಜೆ ಮುಗಿಸಿ ಹೋಗೋದು.
ದೇವಸ್ಥಾನದ ಮಹಿಮೆ ಏನಂತ ಹೇಳಿದ್ರೆ, ಈ ದೇವಸ್ಥಾನ ಸುಮಾರೊಂದು ಟಿಪ್ಪು ಸುಲ್ತಾನ್ ಕಾಲ, ಅದಕ್ಕಿಂತ ಹಿಂದಿನ ಕಾಲದಿಂದನೇ ನಡ್ಕೊಂಡ್ಬಂದಿದೆ. ಹಾಗೆ ಇದು ಉದ್ಭವ ಮೂರ್ತಿ ಆಗಿರೋದ್ರಿಂದ ಇಲ್ಲಿ ಯಾವುದೇ ಥರದ ಬಿಲ್ಡಿಂಗ್ ಆಗಲಿ ಕಟ್ಟೋ ಹಾಗೆ ಇಲ್ಲ. ಹಾಗೆ ಇಲ್ಲಿ ಪ್ರತಿದಿನ ಬೆಳಿಗ್ಗೆ 9 ಗಂಟೆ 9:30ರಿಂದ ಸ್ಟಾರ್ಟ್ ಆದರೆ ಪೂಜೆ, ಮಧ್ಯಾಹ್ನ ಮಹಾಪೂಜೆ 12, 12:30ಗೆ ಮಹಾಪೂಜೆ ಇರುತ್ತೆ. ಹಾಗೆ ಇಲ್ಲಿ ಪ್ರತಿ ವರ್ಷ ಮಾರ್ಚ್ 14ರಂದು ಇಲ್ಲಿನ ಉತ್ಸವ ನಡೆಯುತ್ತೆ. ಒಂದು ದಿನದ ಉತ್ಸವ ಇರುತ್ತೆ. ಹಾಗೆ ಸುಮಾರು ಒಂದು 2,000ರಿಂದ 3,000 ಭಕ್ತಾದಿಗಳು ಸೇರ್ತಾರೆ. ಹಾಗೆ ಇಲ್ಲಿ ಏನಾದರೂ ತೊಂದರೆಗಳು, ಮನುಷ್ಯರಿಗೆ ಏನಾದರೂ ತೊಂದರೆಗಳು ಇದ್ದರೆ ಸಹ ತಮ್ಮ ತಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಈ ಥರ ಗಂಟೆಗಳನ್ನ ಬಂದು ಕೊಡುಗೆಯಾಗಿ ನೀಡ್ತಾರೆ. ಹಾಗೆ ತಮ್ಮ ಮನೆಯಲ್ಲಿ ಪ್ರಾಣಿಗಳು ಪಕ್ಷಿಗಳು ಏನಾದರೂ ತೊಂದರೆ ಇದ್ದರೆ ಸಹ ಆ ಥರದ ಮಣ್ಣಿನ ಮೂರ್ತಿ ಮಾಡಿ ಈಶ್ವರನಿಗೆ ಸಲ್ಲಿಸ್ತಾರೆ. ಹಾಗೆ
ಅದು ಜನಗಳು ಕೊಟ್ಟಿರೋದು ಅಂದ್ರೆ ಏನೋ ಮನೆ ಸಮಸ್ಯೆ ಆಗಿದೆ ಅಂತೇಳಿ ಮಣ್ಣಿನ ಮೂರ್ತಿ ಕೊಟ್ಟಿರೋದ?
ಹೌದು ಹೌದು, ಮನೆದು ಅಂದರೆ ಮನೆಯ ಸಮಸ್ಯೆ ಅಂತಲ್ಲ, ಮನೆದು ಪ್ರಾಣಿ ಪಕ್ಷಿಗಳಿಗೆ ಪ್ರಾಣಿಗಳ ಸಮಸ್ಯೆ, ನಾಯಿಗೆ ಸಮಸ್ಯೆ ಇದ್ದರೆ ನಾಯಿಗಳಿಗೇನಾದರೂ ನಾಯಿದು ಮೂರ್ತಿ ಮಾಡಿ ಮಣ್ಣಿನ ಮೂರ್ತಿ ಮಾಡಿ ಕೊಡ್ತಾರೆ.
ಪ್ರಾಣಿಗಳ ಸಮಸ್ಯೆಗಳು.
ಹಾಗೆ ಹಂದಿದಾಗಿದ್ದರೆ ಹಂದಿ ತೊಂದರೆ ಇದ್ದರೆ ಹಂದಿಗಳು ಕೊಡ್ತಾರೆ. ಅದೇ ಥರ ಹಂದಿ ಮತ್ತು ನಾಯಿದು ಮಾತ್ರ ಇರೋದು ಇವಾಗ ಸದ್ಯಕ್ಕೆ ಇಲ್ಲಿ.
ಅಲ್ಲಿ ಒಂದು ನಾಲ್ಕೈದು ಕೊಳಗಳಿದೆ.
ಹಾಂ
ಆಮೇಲೆ ಅಲ್ಲಿ ಮೂರ್ತಿಗಳ ಬಗ್ಗೆ ಹೇಳಿದ್ರಿ.
ಹ್ಞೂ
ಮತ್ತೆ ಶಿವನಲಿಂಗ ಅದು ಉದ್ಭವ ಮೂರ್ತಿನ ಅಥವಾ
ಉದ್ಭವ ಮೂರ್ತಿ ಅದು, ಉದ್ಭವ ಮೂರ್ತಿ ಅದು. ಅದು ತುಂಬ ಹಳೆ ಕಾಲದ ಉದ್ಭವ ಮೂರ್ತಿ. ಹಾಗೆ ಇದು ಹಾಂ ಇಲ್ಲ ಇಲ್ಲ, ಪ್ರತಿದಿನ ಹಾಗೆ ಇರುತ್ತೆ ನೀರು, ಏನು ಚೇಂಜಸ್ ಆಗಲ್ಲ.
ಆರಲ್ಲ ಅನ್ಸುತ್ತೆ ಅಲ್ಲ, ನೀರೆಲ್ಲ ಆರಲ್ಲ ಅನ್ಸುತ್ತೆ ಅಲ್ಲ, ಬೇಸಿಗೆಗಾಲದಲ್ಲಿ ಕೂಡ ಅದಿರುತ್ತೆ.
ಇದು ಬಂದು ಅದು ಕುಡಿಯೋಕ್ಕೆ ಯೋಗ್ಯತೆ ಇರುವಂತಹ ನೀರು ಇದು. ಹಾಗೆ ಕೈ ಕಾಲು ಪಾತ್ರೆಗಳು ತೊಳೆಯಲಿಕ್ಕೆ ಅಂಥ ನೀರು. ಇದು ಬಂದು ಇದು ಅರ್ಚಕರು ಸ್ನಾನ ಮಾಡುವಂಥ ನೀರು. ಪ್ರತಿದಿನ ಸ್ನಾನ ಮಾಡಿ ಮತ್ತೆ ಒಳಗೆ ಹೋಗಲಿಕ್ಕೆ ಅವಶ್ಯ ಇರುತ್ತೆ.
ಹಾ ಹಾ,
ಮತ್ತು ಭಕ್ತಾದಿಗಳಿಗೆ ಇಲ್ಲಿಗೆ ಮಾತ್ರ ಪ್ರವೇಶ, ಇದಕ್ಕಿಂತ ಮುಂದೆ ಇಲ್ಲ ಪ್ರವೇಶಗಳು.
ಅದೇ ಅದೇ ಅದೇ. ಇದು ಸುತ್ತ ಇರೋದು
ಕಾಡು, ಕೇರಳ ಮತ್ತು ಇದು ಬಾರ್ಡ್ರ್ ಇದೆ.
ಇದ್ರ ಕೇರಳ ಮತ್ತೆ ಕೊಡಗು ಕೊಡಗು ಬಾರ್ಡರ್ ಅಲ್ಲ,
ನೀವು ಈಕೆ ನಡ್ಕೊಂಡು ಹೋದರೆ ಕೇರಳಕ್ಕೆ ಹೋಗುತ್ತೆ.
ಕೇರಳ ಬಂದ್ಬಿಡುತ್ತಲ್ಲ.
ಹಾಂ ಹೋಗುತ್ತೆ, ಕೆಳಗಿಳಿದ್ರೆ ಕೇರಳ ಬರುತ್ತೆ.
ಅದೇ ಓದ್ಕೊಂಡಿದ್ದೆ, ಅಂದ್ರೆ ಪಾಂಡವರ ಕಾಲದಲ್ಲಿ ಶಿವನ ಮೂರ್ತಿನ ಇದು ಮಾಡಿದ್ರು, ಅಂದ್ರೆ ಸ್ಥಾಪನೆ ಮಾಡಿದ್ರು ಅಂತೇಳಿ.
ಹಾಂ ಇಲ್ಲ ಇಲ್ಲ, ಸ್ಥಾಪನೆ ಆಗಲಿಲ್ಲ ಇದು. ಇದು ಉದ್ಭವ ಮೂರ್ತಿ.
ಸ್ಥಾಪನೆ ಆಗಿಲ್ಲ, ಉದ್ಭವ ಮೂರ್ತಿಯ
ಹಾಂ ನೋಡಿ, ಅದಕ್ಕೆ ಯಾವುದೇ ಥರದ್ದು ಇದಿಲ್ಲ ಅದರಲ್ಲಿ, ಅಂದರೆ ಇದಿಲ್ಲ, ಶೇಪ್ ಇಲ್ಲ.
ಶೇಪ್ ಇಲ್ಲ.
ಹಾಂ
ಮತ್ತೆ ಇನ್ನೊಂದೇನಂದ್ರೆ ಯಾವುದೇ ಇದಿಲ್ಲ, ಕಟ್ಟಡ ಇಲ್ಲ, ಎಲ್ಲ ನೇಚರ್ ಓಪನ್ ಆಗಿದೆ.
ಕಟ್ಟಡ ಇಲ್ಲ, ಎಲ್ಲ ಹಾಗೆ. ಉದ್ಭವ ಮೂರ್ತಿ ಆಗಿರೋದ್ರಿಂದ ಏನು ಅಲ್ಲಿ ಕಟ್ಟಡ ಕಟ್ಟೋ ಹಾಗಿಲ್ಲ. ಪ್ರತಿ ವರ್ಷ ಹಬ್ಬ ಟೈಮಲ್ಲಿ ಮಾತ್ರ ಸ್ವಲ್ಪ ಇದು ಮಾಡ್ತಾರೆ, ಅಲ್ಲಿ ಇದು ಸೊಪ್ಪಿಂದ ಮಾಡ್ತಾರೆ, ಸೊಪ್ಪಿಂದ ಮಾಡ್ತಾರೆ ಅಷ್ಟೆ.
ಸ್ವಲ್ಪ
ಇಲ್ಲೆಲ್ಲ ಮಾಡ್ತಾರೆ, ಮಂಟಪ ಥರ ಮಾಡ್ತಾರೆ.
ಮಂಟಪ ಥರ ಮಾಡ್ತಾರೆ. ಸೊ ಇದೆಲ್ಲ ಗ್ರಾಮಸ್ಥರು ಸೇರಿ ಮಾಡಿರೋದಾ ಸರ್? ಅಂದ್ರೆ ಇಲ್ಲೇನ ಕಾಣ್ತಿದೆ, ಗ್ರಾಮಸ್ಥರು ಸಹಾಯ ಮಾಡಿ ಆಗಿರೋದು.
ಹೌದು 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 ಹೌದು.
ಮತ್ತೆ ಅನ್ನ ಸಮರ್ಪಣೆ ಪ್ರತಿ ದಿವಸ ಕೂಡ ಆಗೋದಾ?
ಅನ್ನ ಸಮರ್ಪಣೆ ಇಲ್ಲ, ಬರೀ ಪಾಯಸ ಮಾತ್ರ ಅಲ್ಲಿ, ಪಾಯಸ ಪ್ರಸಾದ ಮಾತ್ರ.
ಪ್ರಸಾದ
ಹಬ್ಬ ಟೈಮಲ್ಲಿ ಸ್ವಲ್ಪ ಪಾಯಸ, ಅದು ಬಿಟ್ಟರೆ ಇದು ಹಲಸಿಂದು ಇದು ಮಾಡ್ತಾರೆ, ಪಲ್ಯ ಥರ ಮಾಡ್ತಾರೆ.
ಅದೇ ಅವರಲ್ಲಿ ಹೇಳಿದ್ರು, ಆ ಹಲಸಿನ ಪಲ್ಯ
ಹಾಂ ಹೌದು ಮಾಡ್ತಾರೆ. ಅದಕ್ಕೆ ಉಪ್ಪು ಗಿಪ್ಪು ಏನೂ ಹಾಕೋದಿಲ್ಲ, ಹಾಗೆ ಚಪ್ಪೆಯಾಗಿ ಮಾಡ್ತಾರೆ.
ಹಾಕೋದಿಲ್ಲ.
ಅಂದ್ರೆ ಇಲ್ಲಿಂದ ಕೇರಳದ ಕಡೆಯಿಂದ ಬರ್ತಾರೆ ಜನಗಳು, ಅಂದ್ರೆ ಈ ಕಡೆ ಬರ್ತಾರೆ.
ಎಲ್ಲ ಕಡೆಯಿಂದ ಬರ್ತಾರೆ, ದೂರ ದೂರದ ಬ್ಯಾಂಗ್ಳೂರಿಂದ ಕಡೆ ಬರ್ತಾರೆ, ಬ್ಯಾಂಗ್ಳೂರಿಂದ ಹೊರಗಿಂದನೂ ಬರೋರು ಇದ್ದಾರೆ, ಇಂಡಿಯಾದಿಂದ ಹೊರಗಿಂದ ಬಂದವರು ಇದ್ದಾರೆ.
ಓಕೆ. ಮತ್ತೆ ಇದು
ಇಷ್ಟಾರ್ಥಗಳು ನೆರವೇರಿಸಲಿಕ್ಕೆ ಇರ್ತದೆ, ಆವಾಗ ಗಂಟೆಗಳನ್ನ ತಂದು ಒಪ್ಪಿಸಿ, ಇಷ್ಟಾರ್ಥ ನೆರವೇರಿದ ಮೇಲೆ ಗಂಟೆಗಳನ್ನ ತಂದು ಒಪ್ಪಿಸ್ತಾರೆ. ಹಾಗೆ ಇಲ್ಲಿ ಗಂಟೆಗಳು ತುಂಬ ರಾಶಿ ಬಿದ್ದಿದೆ.
ಅದೇ ನೋಡಿದೆ, ತುಂಬ ಚೆನ್ನಾಗಿದೆ.
ಇಷ್ಟಲ್ಲ, ಇಷ್ಟು ಅಲ್ಲ, ಇದು ಎಷ್ಟು ಕಟ್ಟಿದ್ದಾರೆ ಅದರದ್ದು 3 ಪಟ್ಟು ಇನ್ನೂ ಇದೆ.
ಅಂದ್ರೆ
ಅದನ್ನೆಲ್ಲ ಬಿಚ್ಚಿ ಇವಾಗ ಇದು ಮಾಡಿರೋದಷ್ಟೇ, ರೆನ್ಯೂ ಮಾಡಿರೋದು.
ಇನ್ನೂ ಇಟ್ಕೊಂಡಿದ್ದಾರೆ, ಒಳಗಿದೆಯಾ?
ಒಳಗಿದೆ, ಅಲ್ಲೊಂದು ಡ್ರಮ್ ಇದೆ, ಡ್ರಮ್ ಒಳಗೆ ಫುಲ್ ತುಂಬಿಸಿಟ್ಟಿದ್ದಾರೆ. ಅಂದರೆ ಇದೆಲ್ಲ ಕಟ್ಟಿದ್ರೆ ಚೆಂದ ಕಾಣಿಸೋದಿಲ್ಲ ಅಂತೇಳಿ ಸ್ವಲ್ಪ ತೆಗೆದು ಎಷ್ಟು ಬೇಕೋ ಅಷ್ಟು ಕಟ್ಟಿದ್ದೀವಿ.
ಗುಟಲ್ಲ ಏ ಬಂದ. ನನಗೆ ಈ ಟೆಂಪಲಿಗೆ ಬಂದು ತುಂಬಾ ಖುಷಿಯಾಯಿತು. ನೀವು ಈ ಕಡೆ ವಿರಾಜಪೇಟೆ ಈ ಸೈಡಿಗೆ ಬಂದರೆ ಈ ಒಂದು ಟೆಂಪಲಿಗೆ ವಿಸಿಟ್ ಮಾಡಿ. ತುಂಬಾ ಶಾಂತಿಯುತವಾಗಿದೆ. ಇದು ಪ್ರಕೃತಿಯ ಮಡಿಲಿನಲ್ಲಿ ಇರುವ ಕಾರಣ ತುಂಬಾ ಸೈಲೆಂಟ್ ಇದೆ, ತುಂಬಾ ಖುಷಿಯಾಗುತ್ತೆ. ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಕ್ಕಿದಂಗೆ. ಸೊ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುವ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ.